ಆಮ್ ಆದ್ಮಿ ಪಾರ್ಟಿ Davanagere ಜಿಲ್ಲೆ ಹಾಗೂ ತಾಲೂಕು ಪಕ್ಷದ ವತಿಯಿಂದ ಬೆಲೆ ಏರಿಕೆ ಖಂಡಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯದ ಎಲ್ಲ ಜಿಲ್ಲೆಗಳು ಹಾಗೂ ತಾಲೂಕು ಕೇಂದ್ರಗಳಲ್ಲಿ ರಾಜ್ಯದ ಹಾಗೂ ಕೇಂದ್ರದ ಎರಡೂ ಸರ್ಕಾರಗಳ ವಿರುದ್ಧ ಪ್ರತಿಭಟನೆ ನಡೆಸಿ ಮೆರವಣಿಗೆಯ ಮುಖಾಂತರ ತಾಲೂಕು ಆಡಳಿತ ಸೌಧಕ್ಕೆ ಆಗಮಿಸಿ ಈ ಕೆಳಕಂಡ ಬೆಲೆ ಏರಿಕೆಗೆ ಕಾರಣವಾಗಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಗೂ ಕೇಂದ್ರ ಸರ್ಕಾರದ ಬಿಜೆಪಿಯಿಂದ ತೆರಿಗೆ ಏರಿಕೆಯ ವಿರೋಧಿಸಿ ಮುದ್ರಾಂಕ ಶುಲ್ಕ, ಆಸ್ತಿಗಳ ಮೇಲಿನ ಮಾರ್ಗಸೂಚಿ ದರ ಹೆಚ್ಚಳ, ವಾಹನಗಳ ಶುಲ್ಕ ಹೆಚ್ಚಳ, ನಂದಿನಿ ಹಾಲು, ಪೆಟ್ರೋಲ್, ಡೀಸೆಲ್, ಎಲೆಕ್ಟ್ರಾನಿಕ್ ವಾಹನಗಳು ಮೇಲಿನ ತೆರಿಗೆ ಹೆಚ್ಚಳ, ಸರ್ಕಾರಿ ಕಾಲೇಜು, ಪಾಲಿಟೆಕ್ನಿಕ್, ಎಂಜಿನಿಯರಿಂಗ್ ಮುಂತಾದ ಕಾಲೇಜುಗಳ ವ್ಯಾಸಂಗ ಶುಲ್ಕ ಹೆಚ್ಚಳ, ಕುಡಿಯುವ ನೀರು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸಾ ವೆಚ್ಚ ದುಬಾರಿ, ಕರ್ನಾಟಕದಾದ್ಯಂತ ಬಿ ಖಾತೆ ಹೆಸರಿನಲ್ಲಿ ಸಾರ್ವಜನಿಕರಿಗೆ ತೆರಿಗೆ ದರೋಡೆ, ವಿದ್ಯುತ್ ದರ ಏರಿಕೆ, ರೈತರ ಪಂಪ್ಸೆಟ್ಗಳ ಮೇಲೆ ದುಬಾರಿ ವೆಚ್ಚ, ಹೀಗೆ ಹತ್ತು ಹಲವು ರೀತಿಯ ಬೆಲೆ ಏರಿಕೆಯನ್ನು ಮಾಡಿರುವಂತಹ ಸರ್ಕಾರಗಳ ವಿರುದ್ಧ ತಾಲೂಕಿನ ದಂಡ ಅಧಿಕಾರಿಗಳು ರವರಿಗೆ ಮನವಿ ಸಲ್ಲಿಸಿದರು. ನಂತರ ಹರಿಹರ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿಯ ಹರಿಹರ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಜಿಎಚ್, ಮಲ್ಲೇಶ್ ಬಿ, ಹರಿಹರ ನಗರದ ಘಟಕ ಅಧ್ಯಕ್ಷರು ಮೊಹಮ್ಮದ್ ಯೂಸುಫ್, ಹರಿಹರ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಆದಿಲ್ ಖಾನ್, Davanagere ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ, ಜಿಲ್ಲಾ ಸಂಘಟನೆಯ ಕಾರ್ಯದರ್ಶಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ವರದಿ L Tippesh, Karnataka Power News 1, Harihara.
ಆತ್ಮೀಯ ಸ್ನೇಹಿತರೆ, ನಾವು ನೋಡ್ತಾ ಇದ್ದೀವಿ ಈ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾವ ರೀತಿ ಜನರ ಜೀವನದ ಜೊತೆ ಚೆಲ್ಲಾಟವಾಡ್ತಾ ಇದೆ. ಏನು ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಅಂತ ಚುನಾವಣೆ ಮುಂಚಿತವಾಗಿ ಘೋಷಣೆ ಮಾಡಿ ಆ ಪಂಚ ಗ್ಯಾರಂಟಿಯ ಆಧಾರದ ಮೇಲೆ ಸರ್ಕಾರ ರಚಿಸಿ ಇವತ್ತು ಆ ಗ್ಯಾರಂಟಿಗಳ ಮುಖಾಂತರನೇ ಜನರಿಗೆ ಸುಲಿಗೆ ಮಾಡೋಕ್ಕೆ ನಿಂತಿದೆ ಸರ್ಕಾರ. ದಿನನಿತ್ಯ ನೀವು ಪತ್ರಿಕೆಯಲ್ಲಿ ನೋಡ್ತಿರ್ತೀರಿ, ಸುದ್ದಿವಾಹಿನಿಯಲ್ಲಿ ಕೇಳ್ತಿರ್ತೀರಿ. ಮೊನ್ನೆ 1ನೇ ತಾರೀಕಿಂದ 4 ರೂಪಾಯಿ ಹಾಲಿನ ದರ ಏರಿಕೆ ಮಾಡಿದ್ದಾರೆ. ಅದ್ರ ಹಿಂದೆ 36 ಪೈಸೆ ಪ್ರತಿ ಯೂನಿಟ್ಗೆ ದರ ಏರಿಕೆ ಮಾಡಿದ್ದಾರೆ. ಮೆಟ್ರೋ ದರ ಏರಿಕೆ ಮಾಡಿದ್ದಾರೆ. ಎಲ್ಲ ದಿನಸಿ ಸಾಮಗ್ರಿಗಳ ದರಗಳನ್ನು ಏರಿಸುವ ಮುಖಾಂತರ ರಾಜ್ಯ ಸರ್ಕಾರ ಜನಸಾಮಾನ್ಯರ ಜೇಬಿನಿಂದ ಸುಲಿಗೆ ಮಾಡ್ತಾ ಇದೆ. ಈ ರೀತಿ ನೀವು ಜನರಿಂದ ಸುಲಿಗೆ ಮಾಡಿ ಈ ಪಂಚ ಗ್ಯಾರಂಟಿ ಕೊಡೋ ಅವಶ್ಯಕತೆ ಏನಾದರೂ ಇತ್ತಾ?
ಇದು ನಮ್ಮ ಆಮ್ ಆದ್ಮಿ ಪಾರ್ಟಿ ಹರಿಹರ ತಾಲೂಕು ಘಟಕದ ವತಿಯಿಂದ ನಾವು ನಿಮಗೆ ಪ್ರಶ್ನೆ ಮಾಡಕ್ಕೆ ಇಷ್ಟಪಡ್ತೇವೆ. ಆದರೆ ನೀವು ಸರ್ಕಾರ ನಡೆಸಲಿಕ್ಕೆ ಬಡವರ ದುಡ್ಡೇ ಬೇಕಾ? ಮದ್ಯಪಾನದ ಮೇಲೆ ನೀವು ಬೆಲೆ ಏರಿಕೆ ಮಾಡಿದ್ದೀರಿ, ಇನ್ನು ಅನೇಕ ಸಾಮಗ್ರಿಗಳ ಮೇಲೆ ನೀವು ದರ ಏರಿಕೆ ಮಾಡಿದ್ದೀರಿ. ಅದೇ ರೀತಿ ಕೇಂದ್ರ ಸರ್ಕಾರ ರೈಲ್ವೆ ಟಿಕೆಟ್ ಮೇಲೆ ಬೆಲೆ ಏರಿಕೆ, GST ಮುಖಾಂತರ ಲೂಟಿ, ಇನ್ನು petrol diesel cylinder gas cylinder ಮೇಲೆ ಬೆಲೆ ಏರಿಕೆ, ಇನ್ನು ಅನೇಕ ಸಾಮಗ್ರಿಗಳ ಮೇಲೆ ಬೆಲೆ ಏರಿಕೆ ಮಾಡುವ ಮುಖಾಂತರ ಬಡವರು ಮತ್ತೆ ಕೂಲಿ ಕಾರ್ಮಿಕರು ನಾವು ಇಲ್ಲಿ ಜೀವನ ಮಾಡೋದೇ ಕಷ್ಟದ ಪರಿಸ್ಥಿತಿಯಲ್ಲಿ ನೀವು ತಂದಿರ್ತಿದ್ದೀರಿ. ಈ ಕೂಡಲೇ ನೀವು ಏನ್ ಬೆಲೆ ಏರಿಕೆ ಮಾಡಿದಿರಿ ಅದು ಹಿಂಪಡಿಬೇಕಂತ ನಾವು ಆಮ್ ಆದ್ಮಿ ಪಾರ್ಟಿಯಿಂದ ಈ ಸಂದರ್ಭದಲ್ಲಿ ಒತ್ತಾಯಿಸಿ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಇವತ್ತು ಮನವಿ ಕೊಡಲಿಕ್ಕೆ ಬಂದಿದ್ದೀವಿ. ಬೇಕೇ ಬೇಕು, ಬೇಕೇ ಬೇಕು. ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧನ್ಯವಾದ.
ಸರ್ಕಾರದ ಬೆಲೆ ಏರಿಕೆ, ಟೋಲ್, ಔಷಧಿ, ಕಾರ್, ವಿದೇಶಿ ಶಿಕ್ಷಣ, ವೀಸಾ ಶುಲ್ಕ ಹಾಗೂ CNGಗಳ ಮೇಲಿನ ತೆರಿಗೆ ಹೆಚ್ಚಳ, ಈ ಎಲ್ಲ ಬೆಲೆ ಏರಿಕೆಯಿಂದ ಜನಸಾಮಾನ್ಯರಿಗೆ ಹೊರೆಯಾಗಿ ಪರಿಣಮಿಸಿದ ಕಾರಣ ದಿನಾಂಕ 5/4/2025ರ ಸಮಯ 11 ಗಂಟೆಗೆ ಸರಿಯಾಗಿ ಬೆಲೆ ಏರಿಕೆ ವಿರುದ್ಧ ಹೋರಾಟವನ್ನು ತಹಸೀಲ್ದಾರ್ ಆಫೀಸಿನ ಎದುರುಗಡೆ ಹಮ್ಮಿಕೊಂಡು ಸದರಿ ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ತಲುಪಿಸಲು ಕೋರಿ ಮನವಿಯನ್ನು ಅರ್ಪಿಸಲಾಗುವುದು. ಅದಕ್ಕೆ ಈ ರೀತಿ ಎಲ್ಲ ನಮ್ಮ ಆಮ್ ಆದ್ಮಿ ಪಕ್ಷದ ವತಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಬೆಲೆ ಏರಿಕೆಗಳನ್ನು ವಿರುದ್ಧ ಜನಸಾಮಾನ್ಯರಿಗೆ ಇವತ್ತು ಬದುಕಂತದ್ದು ದುಷ್ಕರವಾಗ್ತಿದೆ. ಇವತ್ತಿನ ದಿವಸ ಆದಷ್ಟು ಮಟ್ಟಿಗೆ ನಮ್ಮ ಆಮ್ ಆದ್ಮಿ ಪಕ್ಷದ ನಾವೇನು ಸಂಘಟನೆ ತಾಲೂಕು ಸಮಿತಿಯಿಂದ ನಾವು ಕೊಟ್ಟಂತ ಮನವಿಯನ್ನ ತಹಸೀಲ್ದಾರರು ಬೇಗನೆ ಜನಸಾಮಾನ್ಯರಿಗೆ ಅನುಕೂಲವಾಗಿ ಎಲ್ಲರೂ ಇವತ್ತು ಜೀವನ ನಡೆಸ್ಕೊಂಡು ಹೋಗಕ್ಕೆ ಒಂದು ದಾರಿ ಆಗ್ಬೇಕು. ಬೆಲೆ ಏರಿಕೆಯನ್ನು ಆದಷ್ಟು ಮಟ್ಟಿಗೆ ಕಡಿಮೆ ಮಾಡಬೇಕು. ನಮ್ಮ ಮನವಿಯನ್ನು ಸ್ವೀಕರಿಸಿ ಎಲ್ಲರೂ ಇವತ್ತು ಜನಸಾಮಾನ್ಯರಿಗೆ ಒಂದು ಬದುಕುವಂತ ಒಂದು ಬದುಕಿ ಬಾಳುವಂತ ಶಕ್ತಿಯನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೊಡಬೇಕು. ಈ ಮನವಿಯನ್ನು ಪುರಸ್ಕರಿಸಿ ಇವನ್ನ ತಕ್ಷಣ ಸಂಬಂಧಪಟ್ಟ.